ಹಲೋ ಫ್ರೆಂಡ್ಸ್, ತರಬೇತಿ ಹೊಂದಿದ ನಾಯಿ ಅಪರಾಧಿ ಹೋಗಿರೋ ಜಾಡನ್ನೇ ಅನುಸರಿಸಿ ಅಪರಾಧಿಗಳನ್ನು ಹಿಡಿದುಕೊಟ್ಟಿರುವ ಅನೇಕ ಘಟನೆಗಳನ್ನು ನಾವು ನೋಡಿದ್ದೇವೆ. ನಾಯಿ ಅಪರಾಧಿಗಳನ್ನು ಹೇಗೆ ಗುರುತಿಸುತ್ತೆ? ಸ್ನೇಹಿತರೆ, ನಾನು ಡಾಕ್ಟರ್ ಎಸ್ ಬಿ ರವಿಕುಮಾರ್, ಮತ್ತೊಮ್ಮೆ ನಿಮ್ಮನ್ನು ಚಾನಲ್ಗೆ ಸ್ವಾಗತಿಸ್ತಾ ಬನ್ನಿ ಈ ದಿನ ಪೊಲೀಸ್ ನಾಯಿ ಅಪರಾಧಿಗಳನ್ನು ಹೇಗೆ ಟ್ರ್ಯಾಕ್ ಮಾಡಿ ಹಿಡಿದುಕೊಡುತ್ತೆ ಅನ್ನೋದನ್ನು ನೋಡೋಣ. ನಾಯಿಯ ವಾಸನೆ ಗ್ರಹಿಸುವ ಶಕ್ತಿ ಅದ್ಭುತವಾಗಿದೆ. ಹೊರ ಪ್ರಪಂಚದ ಜೊತೆ ಸಂವಹನ ಮಾಡೋದಕ್ಕೆ ನಾವು ದೃಷ್ಟಿಯನ್ನು ಪ್ರಧಾನವಾಗಿ ಉಪಯೋಗಿಸ್ಕೊಂಡ್ರೆ ನಾಯಿ ವಾಸನೆ ಗ್ರಹಿಸುವ ಶಕ್ತಿಯನ್ನು ಉಪಯೋಗಿಸ್ಕೊಳ್ಳುತ್ತೆ. ಹಾಗಾಗಿ ನಾಯಿ ತನ್ನ ಮೂಗಿನಿಂದಲೇ ಹೊರ ಜಗತ್ತನ್ನು ಅರಿಯುತ್ತೆ ಅಂತ ಹೇಳಬಹುದು. ನಾಯಿ ವಾಸನೆಯ ವಿಶ್ಲೇಷಣೆಯಿಂದ ಅಗತ್ಯ ಮಾಹಿತಿ ಪಡೆಯುತ್ತೆ. ಕೇವಲ ಒಮ್ಮೆ ಮೂಸು ನೋಡೋದ್ರಿಂದ ತನ್ನೆದುರಿರುವ ನಾಯಿ ಅಪರಿಚಿತ ನಾಯಿ ಗಂಡೋ ಹೆಣ್ಣೋ, ಅದು ಸಂತೋಷವಾಗಿದೆಯೋ ಸಿಟ್ಟಿನಲ್ಲಿದೆಯೋ, ಆಕ್ರಮಣ ಮಾಡಬಹುದಾ, ಆರೋಗ್ಯವಾಗಿದೆಯೋ ಇಲ್ಲವೋ ಮುಂತಾದ ಎಲ್ಲ ವಿಷಯಗಳನ್ನು ನಿಖರವಾಗಿ ಗ್ರಹಿಸಬಲ್ಲದು. ದೇಹದ ಹಿಂಭಾಗವನ್ನು ಮೂಸು ನೋಡೋದ್ರಿಂದ ಆ ನಾಯಿ ಹೀಟ್ನಲ್ಲಿದೆಯೋ ಇಲ್ಲವೋ ಅನ್ನುವ ಮಾಹಿತಿಯನ್ನು ಸಹ ಪಡೆಯಬಲ್ಲದು. ಯಾವುದಾದರೂ ಅಪರಿಚಿತ ಜಾಗಕ್ಕೆ ಹೋಗಿ ಅಲ್ಲಿಯ ಮರವನ್ನು ಅಥವಾ ಕಂಬವನ್ನು ಮೂಸು ನೋಡಿದ್ರೆ ಅಲ್ಲಿಯ ನಾಯಿಗಳು ಮಾಡಿರುವ ಸೆಂಟ್ ಮಾರ್ಕ್ನಿಂದಲೇ ಆ ನಾಯಿಗಳ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳಬಲ್ಲದು. ನಾಯಿಗಳ ಸೆಂಟ್ ಮೆಮೊರಿ ತೀಕ್ಷ್ಣವಾಗಿದೆ. ಒಮ್ಮೆ ಗ್ರಹಿಸಿದ ವಾಸನೆಯನ್ನು ಅದು ಮರೆಯೋದಿಲ್ಲ. ಹೊರಗೆ ಹೋಗಿ ಬಂದ ತನ್ನ ಗುಂಪಿನ ನಾಯಿಯನ್ನು ಮೂಸು ನೋಡಿ ವಾಸನೆಯಲ್ಲಿನ ವ್ಯತ್ಯಾಸದಿಂದ ಅದು ಎಲ್ಲಿಗೆ ಹೋಗಿದೆ, ಏನು ತಿಂದು ಬಂದಿದೆ, ಏನು ಮಾಡಿ ಬಂದಿದೆ ಇತ್ಯಾದಿ ಎಲ್ಲ ವಿವರಗಳನ್ನು ಪಡೆಯಬಲ್ಲದು. ಹಿಂದೊಮ್ಮೆ ತನ್ನ ಜೊತೆಗಿದ್ದ ನಾಯಿಯನ್ನು ಅನೇಕ ವರ್ಷಗಳ ನಂತರ ಕಂಡರೂ ವಾಸನೆ ನೆನಪಿನಿಂದ ಗುರುತಿಸುತ್ತೆ. ಅಲ್ಲದೆ ಅದು ಸೌಮ್ಯವೋ ಆಕ್ರಮಣಕಾರಿಯೋ ಅನ್ನೋದನ್ನೂ ಸಹ ನೆನಪಿನಲ್ಲಿಟ್ಟುಕೊಂಡು ಅದಕ್ಕೆ ಅನುಗುಣವಾಗಿಯೇ ವರ್ತಿಸುತ್ತೆ. ಇದೆಲ್ಲ ಸಾಧ್ಯವಾಗೋದು ಹೇಗೆ? ಮಾನವರಲ್ಲಿ ಆರು ಮಿಲಿಯನ್ ವಾಸನೆ ಗ್ರಹಿಸುವ ರಿಸೆಪ್ಟಾರ್ಸ್ ಇದ್ದರೆ ನಾಯಿಯ ಮೂಗಿನಲ್ಲಿ ಮುನ್ನೂರು ಮಿಲಿಯನ್ ಇವೆ. ಮೂಗಿನಲ್ಲಿ ವಾಸನೆ ಗ್ರಹಿಸುವ ಸರ್ಫೇಸ್ ಏರಿಯಾ ಮನುಷ್ಯನಲ್ಲಿ ಸ್ಟ್ಯಾಂಪ್ ಸೈಜ್ನಷ್ಟು ಎಂದಿಟ್ಕೊಂಡ್ರೆ ನಾಯಿಯಲ್ಲಿ ಇದು ಹ್ಯಾಂಡ್ ಕರ್ಚೀಫ್ನಷ್ಟು ವಿಶಾಲವಾಗಿದೆ. ವಾಸನೆಯನ್ನು ಅನಲೈಸ್ ಮಾಡೋದಕ್ಕೆ ಮನುಷ್ಯರಲ್ಲಿ ಡೆಡಿಕೇಟ್ ಆಗಿರುವ ಭಾಗಕ್ಕಿಂತ ನಲವತ್ತು ಪಟ್ಟು ಹೆಚ್ಚು ನಾಯಿಯಲ್ಲಿ ಡೆಡಿಕೇಟ್ ಆಗಿದೆ. ಹಾಗಾಗಿ ನಾಯಿ ಮಾನವರಿಗಿಂತ ಒಂದು ಸಾವಿರದಿಂದ ಹತ್ತು ಸಾವಿರ ಪಟ್ಟು ವಾಸನೆ ಗ್ರಹಿಸುವ ಕ್ಷಮತೆಯನ್ನು ಹೊಂದಿದೆ ಅಂತ ಕೆಲವು ವಿಜ್ಞಾನಿಗಳು ಹೇಳಿದರೆ, ಮತ್ತೆ ಕೆಲವರು ಹತ್ತು ಸಾವಿರದಿಂದ ಲಕ್ಷ ಪಟ್ಟು ಅಂತ ಅಭಿಪ್ರಾಯ ಪಡ್ತಾರೆ. ಒಟ್ಟಾರೆ ಅರ್ಧ ಟೀ ಸ್ಪೂನ್ ಸಕ್ಕರೆಯನ್ನು ಒಂದು ಒಲಿಂಪಿಕ್ ಸೈಜಿನ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಹಾಕಿದರೆ ನಾಯಿ ಆ ನೀರಿನಲ್ಲಿ ಸಕ್ಕರೆ ಇರೋದನ್ನು ಕಂಡುಹಿಡಿಯಬಲ್ಲದು. ಇದರ ಜೊತೆ ನಾಯಿಯ ಮೂಗಿನಲ್ಲಿ ಜಾಕೋಬ್ಸನ್ಸ್ ಆರ್ಗನ್ ಅಥವಾ ಒಮೆರೋನೇಸಲ್ ಆರ್ಗನ್ ಅನ್ನುವ ವಿಶಿಷ್ಟವಾದ ಅಂಗ ಇದೆ. ಮೂಗಿನ ತಳದಲ್ಲಿರುವ ಈ ಅಂಗ ಬಾಯಲ್ಲಿ ತೆರೆದುಕೊಂಡಿರುತ್ತೆ. ಜಾಕೋಬ್ಸನ್ ಆರ್ಗನ್ನಿಂದ ನರಗಳು ಬೇರೆ ಮೂಗಿನ ನರಗಳ ಜೊತೆ ಸೇರಿ ಮಿದುಳು ತಲುಪೋದಿಲ್ಲ, ಬದಲಾಗಿ ಹಾಟ್ಲೈನ್ ತರಹ ನೇರವಾಗಿ ಮಿದುಳಿಗೆ ಸಂಪರ್ಕ ಹೊಂದಿರುತ್ತವೆ. ಹಾಗಾಗಿ ಜಾಕೋಬ್ಸನ್ ಆರ್ಗನ್ ಫೆರೋಮೋನ್ಗಳನ್ನು ಹಾಗೂ ವಾಸನೆ ಇಲ್ಲದ ರಾಸಾಯನಿಕಗಳನ್ನೂ ಸಹ ಪತ್ತೆ ಹಚ್ಚೋದರಲ್ಲಿ ನಿಷ್ಣಾತ ಆಗಿದೆ.
ಒಂದು ಪ್ರಕರಣದಲ್ಲಿ ನಾಯಿಗೆ ಗಾಂಜಾವನ್ನು ಕಂಡುಹಿಡಿಯುವಂಥ ಕೆಲಸ ಕೊಡಲಾಗಿತ್ತು. ಆ ನಾಯಿ ಡೀಸೆಲ್ ಟ್ಯಾಂಕರ್ನೊಳಗೆ ಪ್ಲಾಸ್ಟಿಕ್ ಕವರ್ನಲ್ಲಿ ಬಚ್ಚಿಟ್ಟಿದ್ದಂಥ ಗಾಂಜಾವನ್ನು ಪತ್ತೆ ಹಚ್ಚಿದೆ. ತಾನು ತಲುಪಬೇಕಾಗಿರುವ ವಾಸನೆಯನ್ನು ಹಿಂಬಾಲಿಸುವಾಗ ಬೇರೆ ತೀಕ್ಷ್ಣವಾದ ವಾಸನೆ ಅಡ್ಡ ಬಂದರೂ ಅದು ವಿಚಲಿತ ಆಗೋದಿಲ್ಲ ಅನ್ನೋದಕ್ಕೆ ಇದು ಉದಾಹರಣೆ. ಪ್ರತಿ ಮನುಷ್ಯರಿಗೂ ಅವರದ್ದೇ ಆದ ವಿಶಿಷ್ಟ ವಾಸನೆ ಇರುತ್ತೆ. ಒಮ್ಮೆ ಭೇಟಿಯಾದ ಮನುಷ್ಯನನ್ನು ನಾಯಿ ಈ ವಾಸನೆಯಿಂದಲೇ ನೆನಪಿಟ್ಟುಕೊಳ್ಳುತ್ತೆ. ಅನೇಕ ವರ್ಷಗಳ ನಂತರ ಕಣ್ಣುಗಳಿಗೆ ಪಟ್ಟಿ ಕಟ್ಟಿದ್ದರೂ ವಾಸನೆಯಿಂದಲೇ ಅವನನ್ನು ಗುರುತಿಸುವಷ್ಟು ನಾಯಿಯ ಸೆಂಟ್ ಮೆಮೊರಿ ಪ್ರಬಲವಾಗಿದೆ. ಒಬ್ಬ ಮನುಷ್ಯ ಓಡಾಡಿರುವ ದಿಕ್ಕಿಗೆ ಅಡ್ಡವಾಗಿ ನಾಯಿಯನ್ನು ಕರೆತಂದಾಗ ಕೆಲವೇ ಹೆಜ್ಜೆಗಳನ್ನು ಪರಿಶೀಲನೆ ಮಾಡಿ ನಾಯಿ ಮನುಷ್ಯ ಎಡದಿಂದ ಬಲಕ್ಕೆ ಹೋಗಿದಾನೋ ಅಥವಾ ಬಲದಿಂದ ಎಡಕ್ಕೆ ಹೋಗಿದಾನೋ ಅನ್ನೋದನ್ನು ಕಂಡುಹಿಡಿಯಬಲ್ಲದು. ಒಂದು ಹೆಜ್ಜೆಯಲ್ಲಿರುವ ವಾಸನೆ ಪ್ರಮಾಣವನ್ನು ಇನ್ನೊಂದು ಹೆಜ್ಜೆಯೊಂದಿಗೆ ಹೋಲಿಸಿ ನೋಡಿ ಮೊದಲು ಇಟ್ಟ ಹೆಜ್ಜೆ ಯಾವುದು ಅನ್ನೋದನ್ನು ತಿಳ್ಕೊಂಡು ಅವನು ಹೋಗಿರುವ ದಿಕ್ಕನ್ನು ಕಂಡು ಹಿಡಿಯುತ್ತೆ. ಕಳ್ಳತನವೋ ಕೊಲೆಯೋ ನಡೆದ ಜಾಗದಲ್ಲಿ ನಾಯಿ ಅಪರಾಧಿಯ ವಾಸನೆಯನ್ನು ಹಿಡಿದ ಮೇಲೆ ಅದನ್ನೇ ನೆನಪಿನಲ್ಲಿಟ್ಟುಕೊಂಡು ಅವನು ಹೋಗಿರುವ ದಾರಿಯಲ್ಲಿಯೇ ಹೋಗಿ ಅವನವರೆಗೂ ತಲುಪುತ್ತೆ. ಅಪರಾಧಿ ಎಡಕ್ಕೆ ಹೋಗಿ ನಂತರ ಮನಸ್ಸು ಬದಲಾಯಿಸಿ ಬಲಕ್ಕೆ ಬಂದಿದ್ದರೆ ನಾಯಿ ಸಹ ಅವನ ಹೆಜ್ಜೆ ಗುರುತುಗಳನ್ನು ಟ್ರ್ಯಾಕ್ ಮಾಡ್ತಾ ಎಡಕ್ಕೆ ಹೋಗಿ ಮತ್ತೆ ಬಲಕ್ಕೆ ಬರುತ್ತೆ. ಮಧ್ಯೆ ಬೇರಾವುದೇ ವಾಸನೆ ಬಂದರೂ ತಾನು ಟ್ರ್ಯಾಕ್ ಮಾಡ್ತಿರುವಂಥ ವಾಸನೆಯನ್ನು ಬಿಡೋದಿಲ್ಲ. ಸ್ನೇಹಿತರೆ, ಇದು ನಾಯಿ ಹೇಗೆ ಅಪರಾಧಿಗಳನ್ನು ಟ್ರ್ಯಾಕ್ ಮಾಡಿ ಹಿಡಿಯುತ್ತೆ ಅನ್ನೋ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವು ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ಕೋರ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.